ನಾನಿವತ್ತು ತೆಂಗಿನಕಾಯಿನ ಬಾಹುಬಲಿ ರೇಂಜಲ್ಲಿ ಎತ್ತಾಕ್ತೆ. ಹಲೋ ಗುರು, ನಮಸ್ಕಾರ. ಫಾಲೋ ಮಾಡೋರಿಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Umesh kannadiga ಮಾತಾಡ್ತಾ ಇರೋದು. ಇವತ್ತು ಯಾಕಪ್ಪ ಡಿಪ್ಸ್ ಹೊಡಿತಾ ಇರೋದು ಅಂದರೆ, ಡಿಪ್ಸ್ ಹೊಡೆದು ವಾರ್ಮ್ ಅಪ್ ಮಾಡ್ತಾ ಇರೋದು ಯಾಕೆ ಅಂದರೆ, ತೆಂಗಿನ ಮರ ಕತ್ತಿ ಬೇರೆ ತೋಟದಲ್ಲಿ ಬೇರೆ ಆಳ್ ಕೈಲಿ ಕೀಳ್ಸಿದ್ದೋ, ಬಟ್ ಇಲ್ಲಿ ಒಂದು ಎರಡು ಮೂರು ಮರ ಇದ್ದು ಅದು ನಾವೇ ಕೀಳಬೇಕಿತ್ತು. ಹಂಗಾಗಿ ನಾನೇ ಮರ ಹತ್ತಿ ನಾನೇ ಕಾಯಿ ಕಿತ್ತಿ ಆ ಕಾಯಿನ ಎತ್ಕೊಂಡು ಹೋಗ್ಬೇಕಾದ್ರೆ ಹೆಂಗೆ ಎತ್ಕೊಂಡು ಬಾಹುಬಲಿ ಥರ ಎತ್ಕೊಂಡು ಹೋಯ್ತಾ ಇದೆ ನೋಡಿ.
संभ्रम भ्रमन्निलिम्प निर्झरि विलोल वीचि वल्लरी विराजमान मूर्धनि।
ಅಲ್ಲಿಂದ ಕಾಯೆಲ್ಲ ತಂದಾಕ್ಬಿಟ್ಟು ಅಂತ ಗುಡ್ಡೆ ಹಾಕ್ಬಿಟ್ಟು ನೆಕ್ಸ್ಟ್ ಕೆಲಸನೇ ಎಳ್ನೀರು ಕುಡಿಯೋದು. ಕಾಯಿ ಕಿತ್ತಾಗಂತೂ ಎಳ್ನೀರು ಕೇಳ್ತಾನೆ ಇರ್ತೀವಿ. ನಮಗಂತೂ ಎಳ್ನೀರು ಕಾಯಿ ಕಿತ್ತಾಗ ಇರಲಿ ಇಲ್ಲದೇ ಇರಾಗಲಿ ಡೈಲಿ ಕುಡಿತಾ ಇರ್ತೀವಿ. ನಮಗೆ ಆ್ಯಕ್ಚುಲಿ ಎಳ್ನೀರು ಕುಡ್ದಾದ್ಮೇಲೆ ಆ ಕಾಯಿ ತಿನ್ನಬೇಕು. ಒಬ್ಬೊಬ್ಬರು ಕಾಯಿ ತಿನ್ನಲ್ಲ, ಬಟ್ ನಮಗೆ ನಿಜ ಹೇಳಬೇಕು ಅಂದರೆ ಎಳ್ನೀರಿಗಿನ್ನ ಗೋರು ಇರುತ್ತಲ್ಲ, ಆ ಗೋರೆ ತುಂಬ ಇಷ್ಟ. ಹಂಗಾಗಿ ನಾವು ಕಾಯಿ ತಿಂದಾಗೆಲ್ಲ ಗೋರು ತಿಂದೇ ತಿಂತೀವಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗುವ, ಬಾಯ್.